ಮೇಕೆದಾಟಿನ ವಿಷಯದಲ್ಲಿ ಕಾಂಗ್ರೆಸ್ ನಾಯಕರಿಗೂ ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು ನಾವು ನೂರು ಬಾರಿ ಹೇಳಿದ್ದೇನೆ ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದ್ದಾರೆ ಅವ್ರ ಜೊತೆಗೆ ನೀವು ಕೂತ್ ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಪಿಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ತಾರೆ ನೀವು ಇವರು ವಿರೋಧ ಮಾಡ್ಕೊಂಡು ಕೋರ್ಟ್ಗೆ ಹೋಗ್ ಕೂತಿದ್ದಾಗ ನಾನೇನು ಮಾಡೋಕ್ಕಾಗತ್ತೆ ನಾನೇನು ಮೇಕೆದಾಟಿನ ಹರಿಸ್ತೀನಿ ಅಂತ ಹೇಳಿ ಪಾದಯಾತ್ರೆ ಮಾಡಿದ ಪಾದಯಾತ್ರೆ ಇವರು ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದರು ಅಧಿಕಾರಕ್ಕೆ ಬಂದ ಮೇಲೆ ಮಾಡಬೇಕಾದ್ರೆ ಅವರು ಇದಕ್ಕೆ ನನ್ನ ಮೇಲೆ ಮೇಕೆ ಮೇಕೆದಾಟಿನ ತರಲಿಲ್ಲ ಅಂತ ಹೇಳಿ ನನ್ನ ಮೇಲೆ ಪ್ರತಿಭಟನೆ ಮಾಡಿದ್ರೆ ಉಪಯೋಗ ಏನಿದೆ ಅವ್ರ ಕರ್ತವ್ಯ ಅಲ್ವಾ ಅವ್ರ ಮಿತ್ರ ಪಕ್ಷ ಇದ್ದಾಗ ಅವ್ರನ್ನ ಕನ್ವಿನ್ಸ್ ಮಾಡೋದು ಕಾಂಗ್ರೆಸ್ನ ಕರ್ತವ್ಯ ಇದೆ ಯಾವ್ಯಾವ ಬೇರೆ ಬೇರೆ ಕೆಲಸಕ್ಕೆ ಇದ್ದಾರೆ ತಮಿಳುನಾಡಿಗೆ ಅವ್ರು ಕರೆದ ಮೀಟಿಂಗ್ ಎಲ್ಲ ಅಲ್ಲಿ ಹೋಗಿ ಹೋದಾಗ ಅವ್ರು ಕರೆದಾಗ ಮೀಟಿಂಗ್ ಹೋಗ್ತಾರಲ್ಲ ಕೂತು ಚರ್ಚೆ ಮಾಡಿ ಸೆಟ್ಟೇಟ್ ಮಾಡ್ಕೊಬಿ ಅದನ್ನು ಮಾಡಿದೆ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಹೌದು ಕೊಟ್ಟಿದ್ದೆ ಏನಂತ ಕೊಟ್ಟಿದ್ದೆ ನೀವು ತಮಿಳ್ನಾಡನ್ನು ಒಪ್ಸಿ ಐದು ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಈಗಲೂ ನಾವು ಮಾತಿ ಬದ್ದು ತಮಿಳ್ನಾಡನ್ನು ಒಪ್ಸಿದ್ರೆ ಈಗಲೂ ಆ ಮಾತಿ ಬದ್ದ ಅದಷ್ಟೇ ಅಲ್ಲ ಈಗಾಗಲೇ ದೇವೇಗೌಡರು ಮೊನ್ನೆ ಈಗೊಂದು ಹದಿನೈದು ಇಪ್ಪತ್ತು ದಿವಸಗಳಾಗಿದ್ದೆ ಮತ್ತೆ ಪ್ರಧಾನಮಂತ್ರಿಗಳಿಗೆ ಡೀಟೇಲೊಂದು ನೋಟ್ ಕಳಿಸಿದ್ದೆ ನಾವು ನಮ್ಮ ಡ್ಯೂಟಿ ಏನು ಮಾಡಬೇಕು ನಮ್ಮ ಪಕ್ಷದಿಂದ ನಾವು ಮಾಡ್ತೀವಿ ಅವ್ರ ಡ್ಯೂಟಿ ಏನು ಮಾಡ್ಬೇಕು ಮಾಡಬೇಕಲ್ಲ ಸರ್ಕಾರ ಕೈಲಿದೆಯಲ್ಲ ರಾಜ್ಯ ಯಾವ ಕಾರಣಕ್ಕೆ ಅಂತಂದ್ರೆ ಅವ್ರಿಗೆ ಆ ಶಕ್ತಿ ಬೇಕಲ್ಲ ನೂರ ನಲ್ವತ್ತು ಜನ ಇಟ್ಕೊಂಡು ದಿನ ಬರೀ ಬೆಳಗ್ಗೆ ಇದ್ದು ಅವ್ರ ಮುಖ್ಯಮಂತ್ರಿ ಇವ್ರ ಮುಖ್ಯಮಂತ್ರಿ ಇದರಲ್ಲೇ ಕಾಲ ಕಳ್ಕೊಂಡು ಎರಡೂವರೆ ವರ್ಷ ಮುಗಿಸ್ಬಿಟ್ರು ತಮಿಳ್ನಾಡು ಜೊತೆ ಕೂತು ಅಂದ್ರೆ ಮಾತಾಡಿ ಸೆಟೈಟ್ ಮಾಡಬೇಕಾಗಿತ್ತಲ್ವಾ ಅದನ್ನು ಸೆಟೈಟ್ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗುತ್ತೆ ತಮಿಳ್ನಾಡುಕುಮಾರ್ ಏನು ಮಾಡ್ತಾರೆ ಮಾಡ್ಕೊಂಡು ಈಗ ಇತ್ತಿನ ಒಳು ಹೇಳ್ತಾ ಇಲ್ವಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೌಂಡೇಶನ್ ಹಾಕಿದ್ರು ಎರಡು ಸಾವಿರದ ಹದಿನಾಲ್ಕು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ ಇಪ್ಪತ್ತೈದರಲ್ಲಿ ಎರಡೇ ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ಇದೇ ಸಿದ್ದರಾಮಯ್ಯರು ಹೇಳಿದ್ದು ಎರಡೇ ವರ್ಷದಲ್ಲಿ ಇವತ್ತು ಹತ್ತು ವರ್ಷ ಆಗೋಯ್ತು ಇನ್ನು ಕೊಡ್ತಾನೆ ಅವ್ರು ಇನ್ನೂ ಎರಡು ವರ್ಷ ಬೇಕಂತೀಗ ಯಾವುದೇ ಕಾರಣಕ್ಕೂ ಇವತ್ತು ತಮಿಳುನಾಡಿನ ಒಂದು ವಿರೋಧಗಳೇನಿದೆ ಅದನ್ನು ಓವರ್ಕಮ್ ಮಾಡದೇ ಇದ್ರೆ ಇವ್ರ ಕೈಲಂತೂ ಮಾಡಕ್ಕೆ ಸಾಧ್ಯ ಇಲ್ಲ ಅದು ಪ್ರಶ್ನೆ ಇಲ್ಲ ಇಲ್ಲಿ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ತಮಿಳ್ನಾಡಿನವರು ಅವರು ತಕರಾರು ತೆಗೆದು ಅರ್ಜಿಯನ್ನು ಕೊಟ್ಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ ಮುಂದೆ ಅರ್ಜಿ ಹಾಕೊಂಡಿದ್ದಾರೆ ಇದೆಲ್ಲ ಕ್ಲಿಯರ್ ಆಗಬೇಕಲ್ಲ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಕೆಲಸ ಮಾಡಿದೆ ಸರಿಯಾದ ಅಡ್ವೊಕೇಟ್ಗಳನ್ನ ಇಟ್ಕೊಂಡು ಕೆಲಸ ಮಾಡಿದೆ ಬರೀ ಇಲ್ಲಿ ಬೀದಿಲ್ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ ಈಗ ತಮಿಳ್ನಾಡವರು ಓವರ್ಕಮ್ ಮಾಡುವ ಶಕ್ತಿ ಈ ರಾಜ್ಯ ಸರ್ಕಾರಕ್ಕೆ ಇದೆಯಾ ಅದು ನೀವು ಹೇಳಬೇಕು ನಿಮಗೆ ಗೊತ್ತು ನನಗಿಂತ ಹೆಚ್ಚಾಗಿ ಈ ಸರ್ಕಾರ ಕಳೆದ ಎರಡೂವರೆ ವರ್ಷದಿಂದ ಯಾವ ರೀತಿ ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆ ನೋಡ್ತಾ ಇದ್ದೀವಿ ಸುಮ್ಮನೆ ಕಾಟಾಚಾರಿಕೆ ಪತ್ರಿಕೆಲ್ಲೂ ಅಲ್ಲ ಒಂದು ಕಡೆ ಹೇಳ್ತಾರೆ ಆ ಕೆಲಸ ಪ್ರಾರಂಭ ಮಾಡಿದ್ದೀವಿ ಈ ಕೆಲಸ ಪ್ರಾರಂಭ ಮಾಡಿದ್ದೀವಿ ಇಲ್ಲಿ ಇವತ್ತು ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಹೆಕ್ಟೇರ್ ಭೂಮಿ ಥಿಕ್ ಫಾರೆಸ್ಟ್ ಏರಿಯಾ ವನ್ಯಜೀವಿಗಳಿರ್ತಕ್ಕಂಥ ಏರಿಯಾ ಮರ ಗಿಡಗಳ ಬೇರೆ ಕಡೆ ಬೇಕಾದ್ರೆ ಬೆಳೆಸೋಣ ಇದು ಇಲ್ಲಿ ಡ್ಯಾಮ್ ಮಾಡಲಿಕ್ಕೆ ಪ್ರಾಣಿಗಳ್ನಲ್ಲಿ ಓಡಿಸ್ತೀರಿ ಈಗಲೇ ಪ್ರಾಣಿಗಳನ್ನ ಸಾಯಿಸ್ಕೊಂಡು ಕೂತಿದ್ದೀವಿ ಸ್ಥಿರ ಅಲ್ಲಿರ್ತಕ್ಕಂಥ ಸಾವಿರಾರು ಇವತ್ತು ವನ್ಯಜೀವಿ ಜೀವಿಗಳನ್ನ ಎಲ್ಲಿ ಕಳಿಸ್ತೀರಿ